ಕರ್ನಾಟಕ ರಕ್ಷಣಾ ವೇದಿಕೆಯ ಟಿ ಎ ನಾರಾಯಣಗೌಡರ ಸಾರಥ್ಯದ ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಪ್ರತಿಭಟನೆ ಮಾಡಲು ಕಾರಣ ಏನಂದರೆ ಮೊನ್ನೆ ದಿನ ತಮಿಳು ನಟ ಹಾಗೂ ರಾಜಕೀಯ ವ್ಯಕ್ತಿ ಒಂದು ಕನ್ನಡದ ಬಗ್ಗೆ ಅವಹೇಳನಕಾರಿ ಮತ್ತು ವಿವಾದ ವಿವಾದಾತ್ಮಕವಾದ ಹೇಳಿಕೆ ಕೊಟ್ಟಿರ್ತಾನೆ ಏನಪ್ಪ ಅಂದರೆ ಕನ್ನಡ ನಮ್ಮ ತಮಿಳಿನಿಂದನೇ ಹುಟ್ಟಿದ್ದು ಅಂತ ಹೇಳಿ ಆ ನಾಲಾಯಕ ಕಮಲ್ ಹಾಸನಿಗೆ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ನಮ್ಮ ಕನ್ನಡ ಭಾಷೆಗೆ ಐದು ಸಾವಿರ ವರ್ಷಗಳ ಇತಿಹಾಸ ಇದೆ ನಮ್ಮ ಕನ್ನಡ ಭಾಷೆಗೆ ನಮ್ಮ ಹೆಮ್ಮೆಯ ಕನ್ನಡ ನುಡಿಗೆ ಲಿಪಿಗಳ ರಾಣಿ ಅಂತ ಹೇಳಿ ಕರೀತಾರೆ ನಮ್ಮ ಕನ್ನಡ ಭಾಷೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡೆದುಕೊಂಡಿದೆ ನಿಮ್ಮ ತಮಿಳು ಭಾಷೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿನ ಪಡೆದುಕೊಂಡಿದೆ ಅಂತ ಇವತ್ತು ಅವ್ನಿಗೆ ಪ್ರ ನೇರವಾಗಿ ಕೇಳಕ್ಕೆ ಇಷ್ಟಪಡ್ತೀನಿ ಆ ನಾಲಾಯಕ ಕಮಲ್ ಹಾಸನ್ ಚಿತ್ರನಟ ತನ್ನ ಪ್ರಚಾರಕ್ಕೋಸ್ಕರ ತನ್ನ ಪ್ರಸಿದ್ಧಿಗೋಸ್ಕರ ನಮ್ಮ ಕನ್ನಡ ಕರ್ನಾಟಕ ಜನತೆಗೆ ಕನ್ನಡಿಗರಿಗೆ ಅವ ಅವಮಾನವಾಗುವಂತಹ ಕನ್ನಡ ಅಸ್ಮಿತೆಗೆ ಧಕ್ಕೆ ತರುವಂತಹ ಮಾತನಾಡಿದ್ದಕ್ಕಾಗಿ ಇವತ್ತು ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಕೂಡ ನಮ್ಮ ರಾಜ್ಯಧಕ್ಕರು ಕರೆಯನ್ನು ಕೊಟ್ಟಿದ್ದಾರೆ ಕಮಲ್ ಹಾಸನ್ನ ಪ್ರತಿಕೃತಿಯ ದಹನ ಮಾಡಬೇಕಂಥೇಳಿ ಹಾಗಾಗಿ ಇವತ್ತು ಏನು ಐದನೇ ತಾರೀಕಿಗೆ ಆ ನಾಲ್ಕು ಕಮಲ್ ಅವರ ಒಂದು ಚಿತ್ರ ಬಿಡುಗಡೆ ಆಗ್ತಿದೆ ಥರ್ಗ್ ಲೈಫ್ ಹೇಳಿ ಆ ಥರ್ಗ್ ಲೈಫ್ ಅನ್ನೋ ಚಲನಚಿತ್ರ ನಮ್ಮ ಕರ್ನಾಟಕದಲ್ಲಿ ಯಾವ ಚಿತ್ರಮಂದಿರಗಳು ಕೂಡ ಬಿಡುಗಡೆ ಆಗಬಾರ್ದು ಹೇಳಿ ನಮ್ಮ ಹೋರಾಟ ಒಂದು ವೇಳೆ ಅದಕ್ಕೂ ಮೀರಿ ಒಂದು ಚಲನಚಿತ್ರ ಬಿಡುಗಡೆ ಮಾಡ್ತೀವಿ ಅಂತಿದ್ದರೆ ನಾವು ಚಿತ್ರಮಂದಿರಗಳನ್ನು ನುಗ್ಗಿ ಆ ಚಿತ್ರಮಂದಿರವನ್ನು ಧ್ವಂಸ ಮಾಡುವಂಥ ಕಾರ್ಯಗಳನ್ನು ಕೂಡ ಮಾಡ್ತೀವಿ ಆ ನಾಲಯಕ್ಕ ಕಮಲ್ ಹಾಸನ್ ಆ ಅಯೋಗ್ಯ ಅವನಿಗೇನಾದರೂ ಇತಿಹಾಸ ಜ್ಞಾನ ತಿಳಿದಿದ್ದೆ ಆದರೆ ತಿಳ್ಕೊಂಡು ಕ್ಷಮೆಯಲಿ ಯಾಕಂದರೆ ಇತಿಹಾಸದಲ್ಲೇ ನಮ್ಮಷ್ಟು ಪುರಾತನವಾದ ಭಾಷೆ ಯಾವುದೂ ಇಲ್ಲ ಕನ್ನಡಕ್ಕೆ ಐದು ಸಾವಿರ ವರ್ಷಗಳ ಇತಿಹಾಸ ಹೊಂದಿದೆ ಹಾಗಾಗಿ ಇದು ಕನ್ನಡ ಕನ್ನಡಿಗರ ಅಸ್ಮಿತೆಗೆ ಧಕ್ಕೆ ತರುವಂಥ ಮಾತಿದೆ ಹಾಗಾಗಿ ಕರ್ನಾಟಕ ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ಸಿಡಿದು ಹೇಳಬೇಕು ನಮಗೆ ಬುದ್ಧ ಬಸವ ಅಂಬೇಡ್ಕರ್ ಅವರ ಶಾಂತಿ ಮಂತ್ರನೂ ಗೊತ್ತಿದೆ ಸಂಗೊಳ್ಳಿ ರಾಯಣ್ಣ ಕತ್ತಿ ಗೊತ್ತು ಟಿಪ್ಪು ಸುಲ್ತಾನ್ ಅವ್ರ ಕತ್ತಿ ಗೊತ್ತು ನಾವು ಶಾಂತಿ ಪ್ರಿಯರು ಕೂಡ ಕ್ರಾಂತಿಗಳ ಕೂಡ ಕ್ರಾಂತಿಕಾರಿಗಳು ಕೂಡ ಇದ್ರಿ ಒಂದು ವೇಳೆ ಇನ್ನೊಂದು ಸಲ ಆ ಕನ್ನಡ ವಿರೋಧಿ ಹೇಳಿಕೆ ಕೊಟ್ಟಿದ್ದೆ ಆದರೆ ಇವತ್ತೇನು ಪ್ರಕೃತಿ ದಹನ ಮಾಡಿದೆ ಮುಂದೆ ಬರ್ತಕ್ಕಂಥ ಅವ್ರು ಅವನಿಗೆ ಕೂಡ ದಹನ ಅಂತ ನೇರವಾಗಿ ಎಚ್ಚರಿಕೆ ಕೊಡ್ತಾಯಿದ್ದೀನಿ ಹಾಗಾಗಿ ನಮ್ಮ ಕಲಬುರಗಿ ಜಿಲ್ಲಾಧಿಕಾರಿಗಳು ಮನವಿ ಮಾಡ್ತಾ ಇದ್ದೀವಿ ಕಲಬುರಗಿ ಜಿಲ್ಲೆಯಲ್ಲಿರ್ತಕ್ಕಂಥ ಚಿತ್ರಮಂದಿರಗಳು ಯಾವುವು ಕೂಡ ಅವ ಕ್ಷಮೆ ಕೇಳೋವರೆಗೂ ಅವನ ಚಲನಚಿತ್ರ ಯಾವ ಕೂಡ ಇಲ್ಲಿ ರಿಲೀಸ್ ಮಾಡೋಕೆ ಅವಕಾಶ ಕೊಡಬಾರ್ದು ಹೇಳಿ ನಾವು ಇಲ್ಲಿ ಮನವಿ ಕೂಡ ಕೂಡ ಬಂದಿದ್ದೀವಿ ಹಾಗಾಗಿ ಎಲ್ಲ ಮಾಧ್ಯಮ ಇತರರು ಕೂಡ ಒಂದು ಮನವಿ ಮಾಡ್ಕೊಳ್ತಿದ್ದೀನಿ ಕನ್ನಡಿಗರ ಅಸ್ಮತೆ ಬಂದಾಗ ಎಲ್ಲರೂ ಒಂದಾಗಿರ್ಬೇಕು ಕನ್ನಡ ಕನ್ನಡ ಕರ್ನಾಟಕ ಕನ್ನಡ ನಾಡು ನುಡಿ ಬಂದಾಗ ಎಲ್ಲರೂ ಒಂದಾಗಿ ಹೋರಾಟ ಮಾಡ್ಬೇಕಂತೇಳಿ ಈ ಮಾಧ್ಯಮ ಎಲ್ಲರಿಗೂ ಕೇಳ್ಕೊಳ್ತೀವಿ